ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel Gruhiniloka. ದಯವಿಟ್ಟು ವೀಡಿಯೋಸ್ಗಳನ್ನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ನೆಕ್ಸ್ಟ್ ವೀಡಿಯೋಸ್ಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಕಾರ್ತಿಕ ಮಾಸದಲ್ಲಿ ಯಾವೆಲ್ಲ ದೀಪಗಳನ್ನ ಹಚ್ಚಬೇಕು ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ. ನಾನು ತಿಳಿದಿರೋ ಮಟ್ಟಿಗೆ ಕೆಲವೊಂದು ವೀಡಿಯೋಸ್ಗಳು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಈ ವಿಡಿಯೋದಲ್ಲಿ ಒಂದು ಪವರ್ಫುಲ್ ಆದ ದೀಪಾರಾಧನೆ ಬಗ್ಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಒಂದು ಮಾಸದಲ್ಲಿ ಒಂದು ವಿಶಿಷ್ಟವಾದ ದಿನ ಇದೆ. ಆ ಒಂದು ದಿನ ನೀವು ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಸಕಲ ಸಮಸ್ಯೆಗಳಿಂದ ನಿವಾರಣೆನ ಹೊಂದ್ಬೋದು. ಯಾವ ದೇವರು ಯಾವ ದಿನ ಅದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಮೇಜ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊತೀನಿ. ಇದು Kalabairava, ಅಂದರೆ ಈಶ್ವರನ ಮತ್ತೊಂದು ಅವತಾರ Kalabairava. ಈ ಒಂದು ವಿಶೇಷವಾದ ದೇವರಿಗೆ ಈ ಒಂದು ಮಾಸದಲ್ಲಿ ಒಂದು ವಿಶಿಷ್ಟವಾದ ದಿನ ಇದೆ. ಆ ಒಂದು ದಿನ ನೀವು ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಹಣದ ಸಮಸ್ಯೆ, ಸಾಲ ಬಾಧೆ, ಗಂಡ ಹೆಂಡತಿ ಮಧ್ಯೆ ಬರುವಂಥ ಜಗಳಗಳು, ನೆಗೆಟಿವ್ ಎನರ್ಜಿಗಳಿಂದ ಆಗುವಂಥ ಅಪಾಯಗಳು, ಮತ್ತು ಪದೇ ಪದೇ ಏನಾದರೂ ವೆಹಿಕಲ್ಸಿಂದ ನಿಮಗೆ ತೊಂದರೆಗಳು ಆಗ್ತಾಯಿದ್ರೆ ಈ ಎಲ್ಲ ಥರ ಸಮಸ್ಯೆಗಳಿಂದ ನೀವು ಬಿಡುಗಡೆಯನ್ನು ಹೊಂದ್ಬೋದು. ತುಂಬ ಪವರ್ಫುಲ್ ಆದ ದೀಪ. ಸೊ ಈ ಒಂದು ವಿಶೇಷವಾದ ದಿನ ತಪ್ಪದೇ ಈ ಒಂದು ದೀಪಾರಾಧನೆ ಪ್ರತಿಯೊಬ್ಬರು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗಾದರೆ ಯಾವ ದೀಪ ಅನ್ನೋದಾದರೆ ಬೂದ್ಗುಂಬಳಕಾಯಿ ದೀಪ. ಹೌದು, ನಿಮಗೆಲ್ಲ ಗೊತ್ತಿರ್ಬೋದಲ್ವ, ಬೂದ್ಗುಂಬಳಕಾಯಿ ದೀಪ ಸುಮಾರು ಜನ ಹಚ್ತಾ ಇರ್ತಾರೆ. ಈ ದುರ್ಗಾ ಪರಮೇಶ್ವರಿ ಟೆಂಪಲಲ್ಲಿ, ಈ ಶಿವನ ದೇವಸ್ಥಾನಗಳಲ್ಲಿ ತಪ್ಪದೆ Kalabairavaನ ವಿಗ್ರಹ ಇರುತ್ತೆ. ಆ ವಿಗ್ರಹದ ಮುಂದೆ ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ಸಕಲ ಸಂಕಷ್ಟಗಳು ನಿವಾರಣೆ ಆಯಿತು. ತುಂಬ ಅಂದರೆ ತುಂಬ ಪವರ್ಫುಲ್ ಆದ ದೀಪ. ಕೆಲವೊಂದು ಅಮಾವಾಸ್ಯೆ ಟೈಮ್ಗಳಲ್ಲಿ ಈ ದೇವರಿಗೆ ವಿಶೇಷವಾದ ಯಜ್ಞ ಪೂಜೆಗಳು ನಡೀತಾ ಇರುತ್ತೆ. ಯಾಕಂದರೆ ಎಷ್ಟೋ ನೆಗೆಟಿವ್ ಎನರ್ಜಿಯಿಂದ ಈ ಒಂದು ದೇವರು ಮುಕ್ತಿನ ಕೊಡಿಸ್ಕೊಡ್ತಾರೆ, ಮತ್ತು ಎಷ್ಟೋ ಸಮಸ್ಯೆಗಳನ್ನ ಈ ದೇವರು ಪರಿಹಾರ ಮಾಡ್ತಾರೆ. ಎಲ್ಲೂ ಬಗೆಹರಿಯಲ್ಲ ಅನ್ನೋ ಸಮಸ್ಯೆಗಳು ಕೂಡ ಈ ಸ್ವಾಮಿನ ನಂಬಿದವ್ರಿಗೆ ಬಗೆಹರಿದಿದೆ. ಸೊ ಹಾಗಾಗಿ ಈ ದೇವರಿಗೆ ನಾವು ಈ ಒಂದು ಬೂದುಗುಂಬಳಕಾಯಿ ದೀಪನ ಹಚ್ಚೋದ್ರಿಂದ ನೀವು ಏನೇ ಬೇಡಿಕೆ ಇಟ್ಟರು ಆ ಒಂದು ಬೇಡಿಕೆ ಈಡೇರುತ್ತೆ. ಹಾಗಾದರೆ ಈ ಒಂದು ದೀಪನ ನಾವು ಯಾವ ದಿನ ಹಚ್ಚಬೇಕು, ಯಾವ ಥರ ದೀಪನ ರೆಡಿ ಮಾಡ್ಕೋಬೇಕು ಅನ್ನೋದಾದರೆ, ಮೊದಲಿಗೆ ಒಂದು ಮೀಡಿಯಮ್ ಸೈಜಷ್ಟು ಇರುವಂಥ ಒಂದು ಬೂದುಗುಂಬಳಕಾಯಿನ ತಗೊಳ್ಳಿ. ಬೂದುಗುಂಬಳಕಾಯಿನ ತಗೊಂಡು ಫಸ್ಟು ಯಾರಿಗೆ ಸಮಸ್ಯೆ ಇದೆ ಅವರು ಆ ಒಂದು ಬೂದುಗುಂಬಳಕಾಯಿನ ಕೈಯಲ್ಲಿ, ಎರಡು ಕೈಯಲ್ಲೂ ಹಿಡಿದು ನಿಮ್ಮ ಒಂದು ಸಮಸ್ಯೆಗಳನ್ನ ಆ ಬೂದುಗುಂಬಳಕಾಯಿ ಹತ್ರ ನೀವು ಕೇಳ್ಕೊಬೇಕಾಗತ್ತೆ. ಅಂದರೆ ಕೈಯಲ್ಲಿ ಹಿಡಿದು ನೀವು ಧ್ಯಾನ ಮಾಡಬೇಕಾಗತ್ತೆ. ಅಂದರೆ ನಾವು ಸಂಕಲ್ಪ ಮಾಡ್ಕೋತೀವಿ ಅಂತೀವಲ್ಲ, ಆ ಥರ ಮಾಡ್ಕೋಬೇಕಾಗತ್ತೆ. ಈ ಒಂದು ಸಮಸ್ಯೆ ಇದೆ, ಈ ಒಂದು ಸಮಸ್ಯೆಯಿಂದ ನಮಗೆ ಮುಕ್ತಿ ಕೊಡು, ನಮ್ಮ ಸಕಲ ದೋಷಗಳು ನಿವಾರಣೆ ಆಗಲಿ ಅಂತ ಕೇಳ್ಕೊತ ಅದಕ್ಕೆ ಅರ್ಶಿನ ಕುಂಕುಮನ ಹಚ್ಚಿ ನಂತರ ನೀವು ಆ ಒಂದು ಚಾಕುವಿಂದ ಆ ಒಂದು ಬೂದುಗುಂಬಳಕಾಯಿನ ಸರಿ ಪ್ರಮಾಣದಲ್ಲಿ ಕಟ್ ಮಾಡಬೇಕು. ಅಂದರೆ ಅರ್ಧಕ್ಕೆ ಕಟ್ಟಾಗುವಂಗೆ ನೀವು ಕರೆಕ್ಟಾಗಿ ಕಟ್ ಮಾಡಿ ಎರಡು ಹೋಳುಗಳನ್ನಾಗಿ ಮಾಡಿ ಆ ಹೋಳ್ನಲ್ಲಿ ಇರುವಂಥ ತಿರುಳನ್ನ ನೀವು ತೆಗೆದಾಕಿ ಅದ್ರ ಒಳಗಡೆ ನೀವು ತುಪ್ಪನ ತುಂಬಿಸ್ಬೇಕು. ಇದನ್ನು ಸಾಧ್ಯ ಆದಷ್ಟು ತುಪ್ಪದಿಂದ ಹಚ್ಚಿ ಅಥವಾ ಎಳ್ಳೆಣ್ಣೆಯಿಂದ ಕೂಡ ಹಚ್ಬೋದು. ಫಸ್ಟ್ ಪ್ರಿಫರೆನ್ಸು ತುಪ್ಪಕ್ಕೆ ಕೊಡಿ. ತುಪ್ಪಕ್ಕೆ ಹಚ್ಚಿ ಅದಕ್ಕೆ 101 ಬತ್ತಿ ಅಂತ ಬರುತ್ತೆ. ನಾರ್ಮಲಾಗಿ ನಾವು 1 ಮತ್ತು 2 ಬತ್ತಿನ ಹಾಕೋದಕ್ಕಿಂತ 101 ಬತ್ತಿ ಬರುತ್ತೆ. ಅದನ್ನು ನೀವು ಅದರ ಹೋಳಲ್ಲಿ ಹಾಕಿ ಅದಕ್ಕೆ ತುಪ್ಪನ ತುಂಬಿಸಿ ನೀವು ಫಸ್ಟು ಹೋಳು ಒಳಗಡೆ ನೀವು ತುಪ್ಪನ ತುಂಬಿಸಿ, ತುಪ್ಪದ ಒಳಗಡೆ ನೀವು ಬತ್ತಿನ ಹಾಕಿ, ನಂತರ ಹೋಳಿನ 5 ಭಾಗದಲ್ಲಿ ತಪ್ಪದೆ ನೀವು ಅರಿಶಿನ ಕುಂಕುಮನ ಹಚ್ಚಬೇಕು. ಹಚ್ಚಾದಮೇಲೆ ನೀವು ಒಂದು ಪ್ಲೇಟ್ನ ತೊಗೊಳ್ಳಿ, ಅಡಿಕೆ ಪ್ಲೇಟ್ ಆದರೂ ಪರವಾಗಿಲ್ಲ. ಆ ಒಂದು ಪ್ಲೇಟಲ್ಲಿ ಅಕ್ಕಿನ ಸ್ವಲ್ಪ ಅಕ್ಕಿ ಹಾಕಿ, ಅಕ್ಕಿ ಹಾಕಿದ ಮೇಲೆ ನೀವೇನು ಮಾಡಿ ಈ 2 ಹೋಳುಗಳನ್ನ ಆ ಒಂದು ಪ್ಲೇಟಲ್ಲಿ ಜೋಡಿಸಿ, ಆ ಹೋಳುಗಳ ಮುಂದೆ ನೀವು 2 ವೀಳ್ಯದೆಲೆ ಇಡಿ, ವೀಳ್ಯದೆಲೆ ಒಳಗೆ ಒಂದು ಅಡಿಕೆ, 2 ಬಾಳೆಹಣ್ಣು, 1 ರೂಪಾಯಿ ಕಾಯಿನ ಹಾಕಿಬಿಟ್ಟು ನಂತರ ನೀವೇನು ಮಾಡಬೇಕು, ಗಂಧಕಡ್ಡಿಯಿಂದ ಫಸ್ಟು ದೀಪನ ಹಚ್ಚಿ, ಅದಾದ ಮೇಲೆ ದೀಪಕ್ಕೆ ಬೆಳಗಿ, ಗಂಧಕಡ್ಡಿಯಿಂದ ದೀಪನ ಬೆಳಗಿ, ನಂತರ ಆ ಒಂದು ಗಂಧಕಡ್ಡಿನ ಪಕ್ಕದಲ್ಲಿ ಆದರೂ ಇಟ್ಬಿಟ್ಟು, ನಂತರ ಎಲೆ ಅಡಿಕೆ ಅಂತಾರಲ್ವ, ಎಲೆನ ಮುಂದೆ ಭಾಗ ಹಿಂದೆ ಭಾಗನ ನೀವು ಮುರಿದು ಆ ಒಂದು ಎಲೆ ಒಳಗಡೆನೆ ಹಾಕಿ, ಬಾಳೆಹಣ್ಣು ತುದಿನ ಮುರಿದು ನಂತರ ಏನು ಮಾಡಬೇಕು, ಒಂದು ಕರ್ಪೂರದಿಂದ ಈ ದೀಪಕ್ಕೆ ನೀವು ಪೂಜೆನ ಮಾಡಬೇಕು. ಅದಾದ ನಂತರ ನೀವು ಈ ಒಂದು ದೀಪಗಳಿಂದ ನೀವು ಆ ಕಾಲಭೈರವನಿಗೆ ಆರತಿನ ಮಾಡಬೇಕಾಗತ್ತೆ. ಆರತಿ ಮಾಡಬೇಕಾದ್ರೆ ನಿಮ್ಮ ಒಂದು ಸಂಕಲ್ಪನ ಮಾಡಿಕೊಂಡು ಆ ಒಂದು ಹೋಳುಗಳನ್ನ ಸಾಧ್ಯ ಆದರೆ ದೇವ್ರ ಮುಂದೆ ನೀವು ಇಟ್ಬಿಟ್ಟು ಬರ್ಬೋದು. ಹೀಗೆ ನೀವು ದೀಪಾರಾಧನೆ ಮಾಡೋದ್ರಿಂದ ಖಂಡಿತ ನಿಮ್ಮ ಎಂಥದೇ ಕಠಿಣ ಸಮಸ್ಯೆಗಳಿದ್ರೂ ಪರಿಹಾರ ಸಿಗುತ್ತೆ. ಹಾಗಾದರೆ ಆ ಒಂದು ವಿಶೇಷವಾದ ದಿನ ಕಾರ್ತಿಕ ಮಾಸದಲ್ಲಿ ಯಾವಾಗ ಬಂದಿದೆ ಅಂದರೆ ನವೆಂಬರ್ 16ನೇ ತಾರೀಕು ಈ ಒಂದು Kalastami ಬಂದಿದೆ. ಪ್ರತಿ ತಿಂಗಳು ಅಷ್ಟಮಿ ಇರುತ್ತೆ, ಆದರೆ ಅಂದರೆ Kalastami ನಾವು ಮಾಡ್ಬೋದು. ಆದರೆ ಈ ಒಂದು ಬಾರಿ ಕಾರ್ತಿಕ ಮಾಸದಲ್ಲಿ ಬಂದಿರುವಂಥ ಅಷ್ಟಮಿ ಕಾಲ ಜಯಂತಿ ಕೂಡ ಅಂತ ಕರೀತಾರೆ. ಅಂದರೆ ಅವತ್ತು kalabairava ಜನಿಸಿದ ದಿನ ಅಂತ ಕೂಡ ಕರೆಯೋದ್ರಿಂದ ಈ ಬಾರಿಯ ಅಷ್ಟಮಿ ಅತ್ಯಂತ ವಿಶೇಷ. ಸೊ ಹಾಗಾಗಿ ದಯವಿಟ್ಟು ಯಾರೂ ತಪ್ಪಿಸ್ಕೊಂಬಿಡಿ, ಡೇಟ್ನ ನೋಟ್ ಮಾಡ್ಕೊಳ್ಳಿ. ನವೆಂಬರ್ 16ನೇ ತಾರೀಕು ಬುಧವಾರ ಈ ಒಂದು ಅಷ್ಟಮಿ ಇರೋದ್ರಿಂದ ಅವತ್ತು ಈ ಒಂದು ವಿಶೇಷವಾದ ದೀಪಾರಾಧನೆನ ನೀವು ಮಾಡ್ಬೋದು. ಬೆಳಗ್ಗೆ ಟೈಮ್ ಹಚ್ಬೋದಾ, ಸಂಜೆ ಟೈಮ್ ಹಚ್ಬೋದಾ ಅಂದರೆ ಕಾಲಭೈರವನಿಗೆ ಆದಷ್ಟು ನೀವು ಸಂಜೆ ಟೈಮ್ ಅಂದರೆ 6 ಗಂಟೆ ಮೇಲೆ ದೀಪಾರಾಧನೆ ಮಾಡೋದು ತುಂಬ ಅಂದರೆ ತುಂಬ ವಿಶೇಷ. ಇನ್ ಕೇಸ್ ಯಾರಿಗೆ ಸಂಜೆ ಆಗೋದಿಲ್ಲ ಅನ್ನೋರು ಬುಧವಾರ ಬೆಳಗ್ಗೆ ಕೂಡ ಬೆಳಗ್ಗೆ 7 ಗಂಟೆ ಒಳಗಡೆ, ಸಾಧ್ಯ ಆದಷ್ಟು 7 ಗಂಟೆ ಒಳಗಡೆ ದೀಪನ ಹಚ್ಚಿ, ಅಥವಾ ಅವತ್ತಿನ ದಿನ ಸಂಜೆ 6 ಗಂಟೆ ಮೇಲೆ ಈ ಒಂದು ದೀಪಾರಾಧನೆಯನ್ನು ಮಾಡಿ ಖಂಡಿತ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತೀರಾ. ಜೊತೆಗೆ ಅವತ್ತಿನ ದಿನ ನಿಮಗೆ ಸಾಧ್ಯ ಆದಷ್ಟು ಯಾವುದಾದ್ರೂ ಸರಿಯ ಶ್ವಾನಕ್ಕೆ ನೀವು ಆಹಾರವನ್ನು ಕೊಡೋದ್ರಿಂದನೂ ಕೂಡ ನಿಮ್ಮ ಒಂದು ದಾರಿದ್ರತೆ ಅನ್ನೋದು ಕಮ್ಮಿ ಆಗುತ್ತೆ. ಅಂದರೆ ಊಟ ತಿಂದು ಮಿಕ್ಕಿರೋದನ್ನ ಕೊಡೋದಕ್ಕಿಂತ ಬಿಸಿ ಬಿಸಿಯಾಗಿ ಮಾಡಿರುವಂಥ ಅಥವಾ ಇನ್ನೂ ನಾವು ಉಪಯೋಗಿಸಿಲ್ಲ ಅನ್ನುವಂಥ ಆಹಾರವನ್ನು ಒಂದು ಶ್ವಾನಕ್ಕೆ ನಾವು ಅವತ್ತು ಹಾಕೋದ್ರಿಂದ ನಮ್ಮ ದಾರಿದ್ರತೆ ಅನ್ನೋದು ಕಮ್ಮಿ ಆಗುತ್ತೆ. ಸಾಧ್ಯ ಆದವರು ಈ ಒಂದು ಪರಿಹಾರನ ಖಂಡಿತ ಅವತ್ತೊಂದು ದಿನ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿರೋ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.